ಎಲ್ರಿಗೂ ನಮಸ್ಕಾರ ಸೆನ್ಸಾರ್ ಹೋಗೋವಾಗಲೂ ಒಂದು ಸ್ವಲ್ಪ ಭಯ ಆಗುತ್ತೆ ಬಟ್ ರಿಸಲ್ಟ್ ನಮಗೆ ಗೊತ್ತಿರುತ್ತೆ ಅದಕ್ಕೆ ನಿಂತೇ ಇರ್ತೀವಿ ಭೀಮಾ ಬಗ್ಗೆ ಹೇಳಬೇಕು ಅಂದರೆ ಭೀಮಾ ಅಂದರೆ ಯಾವಾಗಲೂ ಪುರಾಣಗಳಲ್ಲಿ ಬರೆದಿರೋದು ಸಾವಿರ ಆನೆಗಳ ಶಕ್ತಿ ಇರುವಂತದ್ದು ಭೀಮಾ ಅನ್ನೋ ಒಂದು ಶಕ್ತಿ ಸೊ ಸಲಗ ಒಂದು ಶಕ್ತಿ ಆಗಿದ್ರೆ ಇದಕ್ಕೆ ಎಲ್ಲ ಥರದ ಇದೂ ಇದೆ ನೀವು ಏನೇ ಹಾಡುಗಳು ಮತ್ತೊಂದು ನೋಡಿ ನಾವು ಯಾವಾಗಲೂ ಚರಣ್ ಸರ್ಗೆ ಥ್ಯಾಂಕ್ಸ್ ಹೇಳೇ ಹೇಳ್ತೀವಿ ಯಾಕಂದರೆ ಫಸ್ಟ್ ಸೆಂಚುರಿ ಓಡ್ದುಬಿಟ್ಟಿರ್ತಾರೆ ಆಮೇಲೆ ನಾವೆಲ್ಲ ಬ್ಯಾಟ್ಸ್ಮನ್ಗಳಾಗಿ ಇಳಿದಾಗ ನಮಗೆ ಒಳ್ಳೆ ಓಪನಿಂಗ್ ಸಿಕ್ಕಿರುತ್ತೆ ಮತ್ತು ಚರಣ್ ಅವ್ರದ್ದು ಅದೊಂದು ಚೆನ್ನಾಗಿ ಹಿಡ್ತಾ ಇದೆ ಯಾಕೆಂದರೆ ಕನ್ನಡ ಜನ ಜನ ಕನ್ನಡ ಜನ ಅಲ್ಲದೆ ಹೊರಗಿನವರು ಕೂಡ ಆ ಒಂದು ಟ್ಯೂನ್ನ ಇದನ್ನು ಹಿಡ್ಕೊಂಡು ಸೊ ಎಲ್ಲರಿಗೂ ಒಳ್ಳೊಳ್ಳೆ ಲಿರಿಕ್ಸು ಸಾಥ್ ಕೊಟ್ಟಿದ್ದಾರೆ ಇನ್ನು ನಮ್ಮ ನಾಯಕ ಮತ್ತು ನಿರ್ದೇಶಕ ವಿಜಯ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಗೊತ್ತೋ ಗೊತ್ತಿಲ್ದೇನೋ ಅವನು ಹೆಗಲ ಮೇಲೆ ಒಂದು ಜವಾಬ್ದಾರಿ ಬರುತ್ತೆ ಕೋವಿಡ್ ನಂತರ ಸಲಗ ಅಂತ ಬಂದಾಗ ಆ ಒಂದು ಜವಾಬ್ದಾರಿ ಬಂದಿತ್ತು ಎರಡೇ ಸಿನಿಮಾ ಬಂದಿದ್ದು ರಾಬರ್ಟ್ ಪೊಗುರು ಬಂದಿತ್ತು ತದನಂತರ ಬಂದಿದ್ದು ಸಲಗ ಸೊ ಜನಗಳನ್ನ ಯಾವ ರೀತಿ ಸೆಳೀತು ಅಂದರೆ ಅದು ಒಂದು ಇತಿಹಾಸ ಆಯಿತು ಈಗ ಮತ್ತೆ ಆ ಒಂದು ಜವಾಬ್ದಾರಿ ಎಗೈನ್ ಇದೇ ನಮ್ಮ ತಂಡದ ಮೇಲಿದೆ ನಮ್ಮ ನಾಯಕ ಮತ್ತು ನಿರ್ದೇಶಕ ವಿಜಯ್ ಮೇಲಿದೆ ವಿಜಯ್ ಬಗ್ಗೆ ಹೇಳಬೇಕು ಅಂದರೆ ತಾನೇ ಬೀಜವಾಗಿ ತಾನೇ ಸಸಿಯಾಗಿ ತಾನೇ ಮರವಾಗಿ ನಿಂತಹ ಯಾಕಂದ್ರೆ ಸೂರಿಯವರು ನಾವು ಎಲ್ಲ ಗೊತ್ತಿದ್ದು ಬಟ್ ಸೂರಿಗೆ ನಿರ್ಮಾ ನಿರ್ದೇಶಕರ ಹತ್ರ ಕತೆ ಹೇಳಕ್ಕೂ ಬರ್ತಿರ್ಲಿಲ್ಲ ಏ ನನ್ನ ಹತ್ರ ಏನೋ ಇದೆ ನಾನೇನೋ ಮಾಡ್ತೀನಿ ಬಟ್ ಅದನ್ನ ಅರ್ಥ ಮಾಡ್ಕೊಂಡು ಇವತ್ತು ಸೂರಿ ತರ ನಿರ್ದೇಶಕನ ಕೊಟ್ಟು ತಾನು ಹೀರೋ ಆಗಿ ನಿಂತ್ಕೊಂಡು ಒಂದು ದುನಿಯಾ ತರದ್ದು ನಟನಾಗಿ ಗೆದ್ದಿದ್ದ ಅಲ್ಲದೆ ನಿರ್ದೇಶಕನಾಗಿ ಸಲಗಾರಲ್ಲಿ ಗೆದ್ದು ಇವತ್ತು ಹೆಮ್ಮೆಯಿಂದ ಒಂದಷ್ಟು ನಮ್ಮ ನಾಡಿನ ನಮ್ಮ ನೆಲದ ಕವಿಗಳನ್ನ ಸಂಗೀತಗಾರರನ್ನ ಎಲ್ಲಾರನೂ ತನ್ನ ಸಿನಿಮಾದಲ್ಲಿ ಬಳಸ್ಕೋಬೇಕು ಜನಗಳಿಗೆ ಕೊಡಬೇಕು ಅನ್ನೋ ಒಂದು ಉಮೇದಿ ಇದೆಯಲ್ಲ ಅದು ನಿಜಕ್ಕೂ ಖುಷಿ ಆಗುತ್ತೆ ಮತ್ತೆ ನಾನು ಇವರ ಆಸ್ಥಾನ ಬರಹಗಾರ ಸೊ ನನಗೆ ಈ ಸಿನಿಮಾ ತುಂಬಾ ಎ ಸರ್ಟಿಫಿಕೇಟ್ ಅಂದ್ರೆ ಇವ್ರದ್ದು ಪಾತ್ರ ಇದೆ ಚಪಾತಿ ಹಿಟ್ಟು ಇದ್ದಾಗ ಚಪಾತಿ ಮಾಡೋದೇನು ಅಷ್ಟು ಕಷ್ಟ ಆಗಲ್ಲ ಆ ಥರ ನನಗೆ ಒಂದು ಚೌಕಟ್ಟು ಹಾಕಿ ಸೊ ಥ್ಯಾಂಕ್ ಯು ಮತ್ತೆ ಸೇರಿಕೊಟ್ಬಿಡ್ತಾರಲ್ಲಿ ನೀವು ಹಳೆ ರೇಷನ್ ಕಾರ್ಡ್ ತಗೊಂಡೋದಾಗ ಅಕ್ಕಿ ಸಕ್ಕರೆ ಗೋಧಿ ಮೂರೇ ಕೊಡ್ತಾ ಇದ್ದಿದ್ದು ಸೊ ಹಂಗೆ ಮತ್ತೆ ಯಾವಾಗಲೂ ಖುಷಿ ಏನು ಅಂದ್ರೆ ಸರ್ ಆಲೋಚನೆ ಕಥೆ ಆಗದಾಗ ಆ ಕತೆಗಿಂತ ಅನುಭವಗಳ ಕತೆ ಆದಾಗ ತುಂಬ ಚೆನ್ನಾಗಿ ನಾಟುತ್ತೆ ಅನ್ನೋದು ಈ ಸಿನಿಮಾ ನೋಡಿದಾಗ ಹೇಳ್ಬೋದು ಮತ್ತು ಚರಣ್ ಸರ್ ಹೇಳ್ದಂಗೆ ಇದು ತುಂಬ ಒಳ್ಳೆ ಸೋಷಿಯಲ್ ಅವೇರ್ನೆಸ್ಸು ಮತ್ತು ಇರೋ ಅಂತಹ ಕತೆ ಯಾವಾಗಲೂ ಅದು ನಾವು ಬರೆಯೋವಾಗ ಮತ್ತು ವಿಜಯ್ ಮನೆ ಗೊತ್ತಿಲ್ಲ ಹೀರೋ ಮನೆ ಹಿಂಗಿರುತ್ತಾ ಅಂತ ನೋಡೇ ಇಲ್ಲ ಎನಿ ಟೈಮ್ ಅವ್ರ ಮನೆ ಅಡುಗೆ ಅವರು ಮತ್ತು ಮ್ಯಾಡಮ್ಮ ಅವರೆಲ್ಲ ನಿಜಕ್ಕೂ ಇದು ಏನು ಕಾಫಿ ಟೀ ಮಠದಲ್ಲಿ ಒಲೆನೇ ಆಫ್ ಆಗ್ತಾ ಇರ್ಲಿಲ್ಲ ಅಂತಾರಲ್ಲ ಹಂಗೆ ಇವ್ರ ಮನೆಯಲ್ಲಿ ಬಂದವ್ರನ್ನೆಲ್ಲ ದಾಸೋಹ ಅಷ್ಟು ಚೆನ್ನಾಗಿ ನೋಡ್ಕೊಂಡು ಮತ್ತೆ ಬಂದವ್ರನ್ನೆಲ್ಲಾರನೂ ಸಿನಿಮಾಗೋಸ್ಕರ ದುಡಿಯೋದು ವಿಜಯ್ಲಿ ಅದೊಂದು ನಾನು ನಾನೇ ಅಲ್ಲ ಬರೋ ಎಲ್ಲರೂ ಕಲಿಬೇಕಾಗಿರೋದು ಅವ್ರ ಮೈಂಡ್ ಅಲ್ಲಿ ಏನೂ ಓಡಲ್ಲ ಸಿನಿಮಾ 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 ಸೊ ಇವತ್ತೊಂದು ಭೀಮ ಒಂಬತ್ತನೇ ತಾರೀಕು ನಿಂತಿದೆ ಮತ್ತೆ ಒಂದು ಕಷ್ಟ ಪರಿಸ್ಥಿತಿಯಲ್ಲಿದೆ ಚಿತ್ರರಂಗ ಏಕೆಂದರೆ ಒಂದಷ್ಟು ಸಿನಿಮಾಗಳು ಓಡ್ತಾ ಇಲ್ಲ ಬರೀ ಕನ್ನಡ ಚಿತ್ರರಂಗ ಅಂತಲ್ಲ ತೆಲುಗಲ್ಲಂತೂ ಯಾವುದೂ ಸಿನಿಮಾ ಇಲ್ಲ ತಮಿಳಲ್ಲೂ ಈಗೀಗ ಬರ್ತಾ ಇದ್ದಾವೆ ಸ್ವಲ್ಪ ಸ್ಕೋರ್ ಮಾಡ್ತಾ ಇರೋದು ನಮ್ಮ ಬೇಕ್ರಿ ಮಲಯಾಳಂ ಅವರು ಅದು ಬೇಕ್ರಿ ಫುಡ್ ಎನಿ ಟೈಮ್ ಬ್ರೆಡ್ಡು ಬೇಕಾಗುತ್ತೆ ಹಾಲು ಬೇಕಾಗುತ್ತೆ ಸೊ ಸೊ ನಮ್ಮ ಕನ್ನಡದವರು ನಮ್ಮ ಕೈ ಬಿಡಲ್ಲ ಅಂತ ನಂಬಿದೀವಿ ಭೀಮಾ ಅಂತೂ ಮನೋರಂಜನೆ ಜೊತೆ ಒಂದು ಮುದ್ದಾದ ಕಥೆ ಇದೆ ಸೊ ಎಲ್ಲರೂ ನೋಡಿ ಹಾರೈಸಬೇಕು ಅಂತ ಈ ಮೂಲಕ ಕೇಳ್ಕೊಟ್ಟಿ ಸ್ವಲ್ಪ ಜಾಸ್ತಿ ಮಾತಾಡುತ್ತೆ